Hello, welcome to Jayalakshmi lifestyle ಚಾನಲ್ಗೆ. ಇವತ್ತು ನಾನು ಟೆರೇಸಿಗೆ ಬಂದಿದ್ದೀನಿ. ಟೆರೇಸಲ್ಲಿ ಚಪ್ಪರದ ಅವರೆಕಾಯಿ ತುಂಬ ಚೆನ್ನಾಗಿ ಬಿಟ್ಟಿತ್ತು. ಸರಿ ನೋಡೋಣ ಏನೇನು ಸಿಗತ್ತೆ ಅದ್ರ ಜೊತೆಗೆ ಅಂದ್ಕೊಂಡು ಸ್ವಲ್ಪ ಎಲ್ಲ ಕೀಳ್ತಾಯಿದ್ದೀನಿ. ಒಂದು ಹೆಚ್ಚು ಕಮ್ಮಿ ಒಂದು ಅರ್ಧ ಕೆ ಜಿ ಅಷ್ಟೇ ಸಿಕ್ತು, ಸಾವು ಚಪ್ಪರದ ಅವರೆಕಾಯಿ ಸಿಕ್ತು. ಒಂದೇ ಒಂದು ಬೀಜ ನೆಟ್ಟಿದ್ದು, ಒಂದೇ ಗಿಡ ಬಂದಿತ್ತು. ಆದರೆ ಕಾಯಿ ಮಾತ್ರ ಎಷ್ಟು ಫ್ರೆಶ್ಶಾಗಿ ಎಷ್ಟು ಚೆನ್ನಾಗಿದೆ ಅಂತಂದರೆ, ಒಂದೇ ಕಡ್ಡಿ ಬೀಜ ಹಾಕಿರೋದ್ರಿಂದನೂ ನನಗೆ ಒಂದು ಅರ್ಧ ಕೆ ಜಿ ಅಷ್ಟೇ ಆ ಕಾಯಿ ಸಿಕ್ತು. ತುಂಬ ಚೆನ್ನಾಗಿತ್ತು. ಸರಿ ಇರು ಕಟ್ ಮಾಡ್ಕೊಂಡು ಹೋಗೋಣ, ಸಂಜೆ ನಾನು ಚಪಾತಿಗೆ ರಾತ್ರಿಗೆ ಆ ಪಲ್ಯ ಮಾಡೋಣ ಅಂತೇಳ್ಬಿಟ್ಟು ಕಟ್ ಮಾಡಿಕೊಂಡೆ. ಕಟ್ ಮಾಡ್ಕೊಳ್ಳುವಾಗಲೂ ಅಷ್ಟೇ ಚೆನ್ನಾಗಿ ಬೆಳೆದಿರೋದನ್ನು ಒಂದೆರಡು ಕಡೆ ಇದು ಕಾಯಿನ ಅಲ್ಲೇ ಬಿಟ್ಟಿದ್ದೀನಿ. ಯಾಕೆ ಅಂದರೆ ಇಷ್ಟು ಚೆನ್ನಾಗಿ ಬಂತಲ್ಲ, ನಾನು ಅದನ್ನು ಮತ್ತೆ ನೆಕ್ಸ್ಟು ನೆಡೋದಕ್ಕೆ ನನಗೆ ಬೀಜ ಬೇಕಾಗತ್ತೆ. ಇದನ್ನು ಅಷ್ಟೇ, ನಾನು ತರಕಾರಿ ತೊಗೊಂಡಾಗ ಅದ್ರಲ್ಲಿ ಬಂದಿದ್ದ ಬೀಜನ ಅಲ್ಲಿಟ್ಟಿದ್ದು, ಹಾಗೇ ಬಂತು, ತುಂಬ ಚೆನ್ನಾಗಿ ಬಂತು. ಹಾಗೇನೆ ಎಷ್ಟು ಫ್ರೆಶ್ ಆಗಿದೆ ಅಂದರೆ ನಂಗೆ ರಿಯಲಿ ಗಿಡದಿಂದ ಕಟ್ ಮಾಡಿದ್ರಿ ಅವತ್ತೇ ಬಳಸಿದ್ರೆ ಇಷ್ಟೊಂದು ಚೆನ್ನಾಗಿರುತ್ತೆ ಕಾಯಿ ಅಂತ ನಂಗೆ ಗೊತ್ತೇ ಇರಲಿಲ್ಲ. ಯಾವುದೇ ಥರ ಔಷ ಕೆಮಿಕಲ್ಸ್ ಆಗಲಿ ಒಂದು ಔಷಧಿ ಆಗಲಿ ಏನೂ ಬಳಸಿಲ್ಲ. ಇದಕ್ಕೆ ನಾನು ಬಳಸಿರೋದೇ ಒಂದು ಕೊಕೊಫೀಟು ಮತ್ತು ಮನೆಯಲ್ಲಿರೋ ಅಡುಗೆ ಮನೆಯಿಂದ ವೇಸ್ಟಿಂದ ನಾನು ಗೊಬ್ಬರ ಮಾಡಿ ಹಾಕಿರೋದು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಹಾಗೆಯೇ ಸ್ವಲ್ಪ ಒಂದೆರಡು ಕಡೆ ಪುದೀನ, ಕೊತ್ತಂಬರಿ ಮತ್ತು ಹಸಿಮೆಣ್ಸಿನ್ಕಾಯಿ ಸಿಕ್ತು. ಹಾಗೆ ಸ್ವಲ್ಪ ಕೀರೆ ಸೊಪ್ಪು ಸಿಕ್ತು. ಸರಿ ಒಂದು ಉಪ್ಸಾರು ಮಾಡೋದಕ್ಕೂ ಆಗತ್ತೆ ಅದನ್ನು ಅಂದ್ಬಿಟ್ಟು ಸೊಪ್ಪನ್ನು ತೊಗೊಂಡು ಬಂದೆ. ಕಾಯು ಅಷ್ಟೇ ನೋಡಿ ಎಷ್ಟು ಶೈನಿಂಗ್ ಇದೆ. ಕಾಯಿ ನೋಡ್ತಿದ್ರೇ ಗೊತ್ತಾಗೋಗುತ್ತೆ. ನಾವು ಅಂಗಡೀಲಿ ತರೋದು ಇಷ್ಟು ಶೈನಿಂಗ್ ಇರೋದೇ ಇಲ್ಲ. ಎಷ್ಟು ಇದಾಗಿದ್ದರೂ ಎಷ್ಟು ಫ್ರೆಶ್ನೆಸ್ ಇದೆ ಅಲ್ವಾ. ಹಾಗಾಗಿ ಇವತ್ತು ರಾತ್ರಿ ಡಿನ್ನರ್ಗೆ ಚಪಾತಿ ಜೊತೆ ಅಂತ ಇಲ್ಲ ಅಂದರೆ ದೋಸೆ ಇಟ್ಟಿದೆ, ದೋಸೆ ಹಾಕ್ಕೊಡ್ತೀನಿ. ಒಳ್ಳೆ ತರಕಾರಿ ಪಲ್ಯ ಸಿಂಪಲ್ಲಾಗಿ ಬೇಗ ಮಾಡ್ಕೊಳ್ಳೋ ಅಂಥದ್ದು. ಯಾವುದೇ ಥರದ ನಿಮ್ಮ ಐಟಮ್ಸ್ ತರಬೇಕಾಗಿಲ್ಲ. ಮನೆಯಲ್ಲಿರುವಂಥದ್ದು ಒಂದೆರಡು ಈರುಳ್ಳಿ, ಮೆಣಸಿನ್ಕಾಯಿ ಹಾಕಿ ನಾವು ಪಲ್ಯ ಮಾಡ್ಕೊಳ್ಳೋದು ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಅದರಲ್ಲೂ ಫೈಬರ್ದು ಇದು ಅವರೆಕಾಯಿಲಿ ನಮಗೆ ಚಪ್ಪರದ ಅವರೆಕಾಯಿ ನಮಗೆ ರೆಗ್ಯುಲರಾಗಿ ಸಿಗುವಂಥದ್ದು. ನಿಜವಾಗ್ಲೂ ಹೇಳ್ತೀನಿ, ಯಾರಾದರೂ ಟೆರೇಸ್ ಇದ್ದು ಪಾಟ್ ಇಟ್ಕೊಂಡಿದ್ರೆ ಇದರಲ್ಲಿ ನೀವು ಒಂದೆರಡು ಬೀಜ ಹಾಕಿ. ಇದಕ್ಕೆಲ್ಲ ಹುಡ್ಕಕ್ಕೆ ಹೋಗ್ಬೇಡಿ. ಈಗ ಅಂಗಡೀಲಿ ನೀವು ತೊಗೊಂಬರ್ತೀರಲ್ಲ ಕಾಯಿ, ಅದರಲ್ಲೇ ಸ್ವಲ್ಪ ಚೆನ್ನಾಗಿ ಬಲ್ತಿರೋ ಕಾಯಿ ಏನಾದರೂ ನಿಮಗೆ ಸಿಕ್ಕಿದ್ರೆ ಎತ್ತಿಟ್ಕೊಂಡಿರಿ, ಅದನ್ನು ಹಾಕಿ. ಇದು ನಿಮಗೇನಂದರೆ ಒಂದು ಸಣ್ಣ ಚಪ್ರನೋ ಅಥವಾ ಒಂದೆರಡು ಕಾಂಪೌಂಡ್ಗೋ ಹಬ್ಬಿಸಿದ್ರೆ ಸಾಕು, ತುಂಬಾ ಚೆನ್ನಾಗಿ ಬರುತ್ತೆ. ಒಂದು ಮನೆಗೆ ನಮ್ಗೆ ಇಷ್ಟು ಕಾಯಿ ಸಿಗತ್ತೆ ಅಂದರೆ ವಾರಕ್ಕೆ ಎರಡು ಸಲ ಸಿಗಲಿ ಸಾಕು. ವಾರಕ್ಕೆ ಒಂದು ಸಲ ಸಿಕ್ಕಿದ್ರೂ ನಮ್ಗೆ ಎಷ್ಟು ತರಕಾರಿದು ಒಂದು ಉಳಿತಾಯ ಆದಂಗೂ ಆಯಿತು, ನಾವೇ ಬೆಳೆದಿದ್ದೀವಿ ಅನ್ನೋ ಒಂದು ಖುಷಿ ತುಂಬ ಚೆನ್ನಾಗಿದೆ. ಆಮೇಲೆ ಫ್ರೆಶ್ ಆಗಿರುತ್ತಲ್ವ, ಅದು ಇನ್ನೂ ಇನ್ನೂ ಖುಷಿ ಕೊಟ್ಬಿಡುತ್ತೆ ನಮಗೆ. ನಾನು ಹಾಗಾಗಿ ನೋಡಿ ಇಷ್ಟು ಹಚ್ಕೊಂಡೆ ಸಾಕು, ನಮ್ಮ ಮೂರು ಜನಕ್ಕೆ ನಮಗೆ ಫಸ್ಟ್ ಕ್ಲಾಸಾಗೆ ಒಳ್ಳೆ ಪಲ್ಯ ಆಗುತ್ತೆ. ಇದಕ್ಕೆ ನೀವು ಜಾಸ್ತಿ ಐಟಮ್ಸು ಏನೂ ಬೇಕಾಗಿಲ್ಲ. ಒಂದು ಎರಡೇ ಎರಡು ಸ್ಪೂನು ಎಣ್ಣೆ ಹಾಕ್ಕೊಳ್ಳಿ, ತುಂಬ ಎಣ್ಣೆನೂ ಬೇಡ. ಡ್ರೈ ಪಲ್ಯ ಮಾಡ್ಕೊಳ್ಳೋಣ, ಚೆನ್ನಾಗಿರತ್ತೆ. ಚಪಾತಿಗಂತೂ ಸೂಪರ್ ಡೂಪರಾಗಿರುತ್ತೆ. ಈಗ ನಾನು ದೋಸೆ ಇಟ್ಟಿದ್ದೆ, ಹಾಗಾಗಿ ದೋಸೆ ಹಾಕ್ಕೊಟ್ಬಿಡ್ತೀನಿ. ಹೇಗೂ ಮಧ್ಯಾಹ್ನ ನಾನು ದಾಲ್ ಮಾಡಿದ್ದೆ, ಹಾಗಾಗಿ ರಾತ್ರಿಗೆ ಇದಕ್ಕೆ ನೆಂಚ್ಕೊಳ್ಳೋಕ್ಕೂ ಆಯ್ತಲ್ವಾ. ಏನೋ ಸಂಡಿಗೆ ಹಪ್ಪಳ ಅಂತ ಎಣ್ಣೆದನ್ನು ಕರಿಯೋ ಬದಲು ಇದನ್ನು ಅದರಲ್ಲೂ ನಮ್ಮ ಗಿಡದಲ್ಲೇ ದಿ ವಾರಕ್ಕೊಂದು ಸ್ವಲ್ಪ ಎಲ್ಲ ಥರ ಚೂರು ಚೂರು ಸಿಗುತ್ತೆ ಅನ್ನೋದಾದರೆ ಎಷ್ಟು ಚೆನ್ನಾಗಿರುತ್ತಲ್ವ ನಮಗೆ ಕಿತ್ಕೊಂಡು ಬಂದು ಅಡುಗೆ ಮಾಡೋದು. ಈಗಂತೂ ಪ್ರತಿಯೊಬ್ಬರು ಈ ಥರ ಟೆರೇಸಲ್ಲಿ ಮಾಡ್ಕೊಳ್ಳಿ ಅಂತ ನಾನು ಹೇಳ್ತೀನಿ. ಯಾಕೆಂದರೆ ಮನೇಲಿ ಅಡುಗೆ ಮನೇಲಿ ಎಷ್ಟೋ ಐಟಮ್ಸ್ಗಳು ನಾವು ಕಸಿಗೆ ಹಾಕ್ತೀವಿ, ಅಲ್ಲಿ ಕಸನೂ ಜಾಸ್ತಿ ಹೊರಗಡೆ ಸ್ಟೋರೇಜ್ ಆಗೋ ಬದಲು ನಮ್ಮನೇಲೇ ಉಪಯೋಗಿಸ್ಕೊಂಡು ನಾವೇ ಫ್ರೆಶ್ ಆಗಿರೋವಂಥ ತರಕಾರಿ, ಸೊಪ್ಪು, ಹೂವು ಅಂಥದ್ದನ್ನ ಉಪಯೋಗಿಸ್ಕೊಂಡ್ರೆ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ. ಈಗ ನಾನು ಒಂದು ಎಣ್ಣೆಗೆ ಒಂದು ಅರ್ಧ ಸ್ಪೂನ್ ಸಾಸಿವೆ, ಒಂದು ಅರ್ಧ ಸ್ಪೂನ್ ಜೀರಿಗೆ ಹಾಕಿದ್ದೀನಿ. ಹಾಗೆ ಒಂದು ಅರ್ಧ ಸ್ಪೂನು ಕಡಲೆಬೇಳೆ, ಅರ್ಧ ಸ್ಪೂನು ಉದ್ದಿನಬೇಳೆ ಹಾಕಿದ್ದೀನಿ. ಜಾಸ್ತಿ ಬೇಕಾಗಲ್ಲ, ಒಂದು ಅರ್ಧ ಅರ್ಧ ಸ್ಪೂನಷ್ಟು ಹಾಕ್ಕೊಂಡು ಒಂದು ಸ್ವಲ್ಪ ರೋಸ್ಟ್ ಮಾಡ್ಕೊಳ್ಳೋದು. ರೋಸ್ಟ್ ಮಾಡ್ಕೊಂಡು ಅದಕ್ಕೆ ನಾನು ಒಂದು ಕಡ್ಡಿ ಕರಿಬೇವು ಮತ್ತು ಒಂದು ನಾಲ್ಕೈದು ಹಸಿಮೆಣ್ಸಿನ್ಕಾಯಿನ ಉದ್ದುದ್ದಕ್ಕೆ ಹಚ್ಕೊಂಡಿದ್ದೀನಿ. ಖಾರಕ್ಕೆ ಇದನ್ನು ನೀವು ಯಾವ ಥರ ಬೇಕಾದರೂ ಪಲ್ಯ ಮಾಡ್ಕೋಬೋದು. ನಾನು ಸಿಂಪಲಾಗಿ ಈಸಿಯಾಗಿ ಬೇಗ ಆಗಬೇಕು ಆ ಥರ. ಮತ್ತು ಎಲ್ಲದಕ್ಕೂ ಮಸಾಲೆ ಹಾಕ್ಕೊಂಡು ಎಲ್ಲದಕ್ಕೂ ಸ್ಪೈಸಸ್ ಮಾಡ್ಕೊಳ್ಳೋದಕ್ಕಿಂತ, ಪೌಡ್ರ್ ಹಾಕೊಳ್ಳೋದಕ್ಕಿಂತ ಈ ಥರನೂ ಮಾಡಿಕೊಂಡು ನಾವು ತಿನ್ನೋದು ಹೆಲ್ತ್ಗೆ ತುಂಬ ಒಳ್ಳೆಯದು. ಹಾಗೆ ಒಂದೇ ಒಂದು ಒಂದು ಸಣ್ಣ ಸಣ್ಣದಿತ್ತು ಈರುಳ್ಳಿ, ಹಾಗಾಗಿ ಎರಡು ಈರುಳ್ಳಿ ಹಾಕ್ಕೊಂಡಿದ್ದೀನಿ ನಾನು. ಸ್ವಲ್ಪ ಒಂಚೂರು ದಪ್ಪ ಇತ್ತು ಅಂದರೆ ಒಂದೇ ಈರುಳ್ಳಿ ಸಾಕು, ಜಾಸ್ತಿ ಬೇಕಾಗಲ್ಲ. ನಾನು ಸಣ್ಣ ಇದೆಯಲ್ವ, ಈಗೆಲ್ಲ ಈರುಳ್ಳಿ ರೇಟ್ ಜಾಸ್ತಿ, ಎಲ್ಲ ಸಣ್ಣ ಸಣ್ಣಕ್ಕೆ ಬರ್ತಿದೆ, ಹಾಗಾಗಿ ಎರಡು ಈರುಳ್ಳಿ ಹಾಕಿದ್ದೀನಿ. ಹಾಗೆ ಒಂದೆರಡು ಬ್ಯಾಡಗಿ ಮೆಣಸಿನ್ಕಾಯಿ ಕೂಡ ಹಾಕಿದ್ದೀನಿ, ಒಳ್ಳೆಯ ರುಚಿ ಕೊಡುತ್ತೆ. ಹಸಿಮೆಣ್ಸಿನ್ಕಾಯಿ ನಮಗೆ ಖಾರ ಆಗುತ್ತೆ, ಬ್ಯಾಡಗಿ ಸ್ವಲ್ಪ ರುಚಿ ಸಿಗುತ್ತೆ, ಹಾಗಾಗಿ ಒಂದೆರಡು ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಮತ್ತು ಅಷ್ಟೇ ಒಂದೆರಡು ನಿಮಿಷ ಅದನ್ನ ಸ್ವಲ್ಪ ರೋಸ್ಟ್ ಮಾಡಿಕೊಂಡು ಈಗ ಹಚ್ಚಿರುವಂಥದ್ದನ್ನು ನಾನು ಅಷ್ಟು ಕಾಯಿ ಹಾಕ್ತಾಯಿದ್ದೀನಿ. ಇದನ್ನು ಅಷ್ಟೇ ಒಂದು ನಿಮಿಷ ಹುರಿದು ಸ್ವಲ್ಪ ತಟ್ಟೆ ಮುಚ್ಚಿ ಹವೆಯಲ್ಲಿ ಒಂದು ನಿಮಿಷ ಬೇಯೋಕ್ಕೆ ಬಿಡಿ. ಏನೂ ನೀರು ಹಾಕೋದು ಬೇಡ ಫಸ್ಟು, ಯಾಕೆಂದರೆ ಒಗ್ಗರಣೆಯಲ್ಲಿ ಕೂಡ ಅದು ಚೆನ್ನಾಗಿ ರೋಸ್ಟ್ ಆದಾಗ ತುಂಬಾ ಚೆನ್ನಾಗಿರತ್ತೆ. ಹಾಗಾಗಿ ನಾನೇನು ಮಾಡ್ತೀನಿ, ಒಂದು ಸ್ವಲ್ಪ ತಿರುಗಿಸಿ ಒಂದು ಎರಡು ನಿಮಿಷ ನಾನು ಮುಚ್ಚಿ ಬಿಡ್ತೀನಿ. ಅವಾಗೇನಾಗುತ್ತೆ, ನಿಮಗೆ ಕಾಯಿ ಸ್ವಲ್ಪ ಹವೆಗೆ ಬಿಸಿಗೆ ಬೇಯುತ್ತೆ, ತುಂಬ ನೀರು ಹಾಕಿ ಬೇಯಿಸೋದು ಬೇಡ. ಫ್ರೆಂಡ್ಸ್, ಇದು ನೋಡ್ತಾ ಇದ್ದೀರಲ್ವ, ನಿಮಗೇನಾದರೂ ಇಷ್ಟ ಆದರೆ ನಾವೇ ಬೆಳೆದು ನಮ್ಮ ನಾವೇ ಉಪಯೋಗಿಸಿದ್ರೆ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ ಅಂತ ನಿಮಗೇನಾರ ಅನ್ನಿಸಿದ್ರೆ ಒಂದು ಕಾಮೆಂಟ್ ಮೂಲಕ ನನಗೆ ತಿಳಿಸಿ.
ಹಾಗೆ ನೀವು ಯಾರಾದರೂ ಈ ಥರ ಗಿಡಗಳನ್ನ ಮನೇಲಿ ಬೆಳೆಸ್ತಾ ಇದ್ದೀರಾ, ನನಗೆ ಹೇಳಿ ಏನೇನು ಗಿಡ ಹಾಕಿದ್ದೀರಾ ಅಂತ. ಯಾಕೆಂದರೆ ನನಗೆ ಇವಾಗ ಟೆರೇಸ್ ಗಾರ್ಡನ್ ತುಂಬ ಇಂಟ್ರೆಸ್ಟ್ ಬಂದುಬಿಟ್ಟಿದೆ. ಈಗ ನನಗೆ ದಿನಕ್ಕೆ ಒನ್ ಅವರ್ ನಾನು ಅಲ್ಲೇ ಸ್ಪೆಂಡ್ ಮಾಡಿ ಮಾಡ್ತೀನಿ. ಎಲ್ಲ ಥರದ್ದು ಹಾಕ್ಕೊಂಡಿದ್ದೀನಿ. ಹಸಿಮೆಣ್ಸಿನ್ಕಾಯಿ, ಕರಿಬೇವಿದೆ, ಮತ್ತು ಸೊಪ್ಪು, ಎಲ್ಲ ಥರ ಸೊಪ್ಪು ಸಿಗ್ತಾಯಿದೆ ನನಗೆ. ನಿಮಗೊಂದ್ಸರಿ ತೋರಿಸಿದ್ದೆ, ಈರುಳ್ಳಿ ಹೂವಿಂದ ಹಿಡಿದು ನಾನು ಹಾಕಿದ್ದೀನಿ ಅಂತೇಳ್ಬಿಟ್ಟು. ಈಗ ಸ್ವಲ್ಪ ಸ್ವಲ್ಪ ನನಗೆ ಒಂದು ಸಿಕ್ಸ್ ಮಂತ್ ನಾನು ಶ್ರಮ ಪಟ್ಟಿದ್ದಕ್ಕೆ ಇವಾಗ ಎಲ್ಲ ಸ್ವಲ್ಪ ಸ್ವಲ್ಪ ನನಗೆ ಒಂಥರ ಚೆನ್ನಾಗೇ ಸಿಗ್ತಾಯಿದೆ, ಹಾಗೆ ಖುಷಿನೂ ಆಗ್ತಾಯಿದೆ. ಈಗ ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪು ಹಾಕ್ಕೊಳ್ಳೋಣ. ಆಮೇಲೆ ಇದಕ್ಕೆಲ್ಲ ಏನು ಗೊತ್ತಾ, ಜಾಸ್ತಿ ಉಪ್ಪು ಹಾಕಬೇಡಿ, ಲೈಟಾಗಿ ಹಾಕ್ಕೊಳ್ಳಿ. ಯಾವಾಗಲೂ ನಾವು ಉಪ್ಪನ್ನ ಕೂಡ ಬಳಸೋದನ್ನು ಕಮ್ಮಿಯಾಗೆ ಬಳಸಿದ್ರೆ ಹೆಲ್ತ್ಗೆ ಭಾಳ ಒಳ್ಳೆಯದು. ಹಾಗಾಗಿ ತುಂಬ ಉಪ್ಪು ತೊಗೊಳ್ಳೋದಿಲ್ಲ ಇದು. ಹಾಗಾಗಿ ಲೈಟಾಗಿ ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ. ಆಮೇಲೆ ಬೇಕು ಅನಿಸಿದ್ರೆ ನೀವು ಲಾಸ್ಟಲ್ಲಿ ಒಂದ್ಸರಿ ಟೇಸ್ಟ್ ನೋಡ್ಬಿಟ್ಟು ಬೇಕಾದ್ರೆ ಹಾಕ್ಕೋಬೋದು. ಈಗ ನಾನು ಒಂದು ಅರ್ಧ ಗ್ಲಾಸಷ್ಟು ನೀರು ಹಾಕಿ ಮುಚ್ಚಿಟ್ಟಿದ್ದೆ. ಹವೆಗೆ ಏನಾಗುತ್ತೆ, ಚೆನ್ನಾಗಿ ಬೇಯುತ್ತೆ. ಕಾಯಿ ಎಳೆದಾಗಿರೋದ್ರಿಂದ ನಿಮಗೆ ತುಂಬ ಹೊತ್ತು ಕೂಡ ತೊಗೊಳ್ಳಲ್ಲ. ಹಾಗೆಯೇ ಇದು ತುಂಬ ಸಾಫ್ಟಾಗಿ ಬೇಯಬಾರ್ದು, ಏಕೆಂದರೆ ನಮಗೆ ಡ್ರೈ ಪಲ್ಯ ಅಲ್ವಾ, ಸ್ವಲ್ಪ ಕ್ರಂಚಿಯಾಗಿದ್ದರೆ ತುಂಬ ಚೆನ್ನಾಗಿರುತ್ತೆ. ಅದು ಸ್ವಲ್ಪ ಬೇಯಿಸ್ಕೋಬೋದು, ಒಂದು ನೈಂಟಿ ಪರ್ಸೆಂಟ್ ನೀವು ಬೇಯಿಸಿದ್ರೆ ಚೆನ್ನಾಗಿರುತ್ತೆ. ಯಾಕೆಂದರೆ ತೀರಾ ಮರ ಜಾಸ್ತಿ ನೀರು ಹಾಕಿ ಬೇಯಿಸೋಕ್ಕೋಗ್ಬೇಡಿ, ಆವಾಗ ನೀವೇನಾಗುತ್ತೆ ಮಸಾಲೆ ಎಲ್ಲ ಹಾಕಿ ಗೊಜ್ಜು ಥರ ಮಾಡ್ಕೋಬೇಕಾಗತ್ತೆ. ಆದರೆ ಇದು ಡ್ರೈ ಪಲ್ಯ ಎಲ್ಲರೂ ಇಷ್ಟಪಡ್ತಾರೆ, ಮಕ್ಕಳಿಗೂ ತುಂಬ ಒಳ್ಳೆಯದು. ಮಕ್ಳಿಗೂ ಒಂದು ಚಪಾತಿ ಹಾಕ್ಕೊಟ್ರೆ ತುಂಬ ಇಷ್ಟಪಟ್ಟು ತಿಂತಾರೆ. ಬೆಳಗ್ಗೆ ಮಾಡಿದ್ರೆ ಕ್ಯಾರಿಯರ್ಗೂ ಕೂಡ ಹಾಕಿ ಕಳಿಸ್ಬೋದು. ಈಗ ಸೊ ಬೆಂದಿದೆ ನೋಡಿ, ಒಂದ್ಸರಿ ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಇದಕ್ಕೆ ನಾನು ಒಂಚೂರು ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಕಾಯಿ ತುರಿ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತೀನಿ. ಇಲ್ಲಿ ಯಾವುದೇ ಥರ ನಾನು ಪುಡಿಗಳನ್ನು ಉಪಯೋಗಿಸಿಲ್ಲ, ಕಾಯಿ ರೂಪ ಇದು ರುಬ್ಬಿಲ್ಲ, ಏನಿಲ್ಲ, ಡ್ರೈ ಪಲ್ಯ. ಆದರೂ ತುಂಬ ಚೆನ್ನಾಗಿರುತ್ತೆ, ತಿನ್ನೋದಕ್ಕೆ ತುಂಬ ಇಷ್ಟನೂ ಆಗುತ್ತೆ. ಎಲ್ರೂ ಹೆಚ್ಚಿಗೆ ಹೆಚ್ಚಿಗೆ ನನಗೆ ಪಲ್ಯ ಹಾಕ್ಕೊಂಡು ತಿಂದ್ಬಿಡ್ತಾರೆ. ನೀವು ಅಂಗಡಿಯಿಂದ ತಂದಾಗ ನಿಮ್ಮಲ್ಲೂ ಜಾಗ ಇತ್ತು ಅಂದರೆ ಒಂದು ಪಾಟ್ಗೆ ಹಾಕಿಟ್ಟಿರಿ, ಎಷ್ಟು ಚೆನ್ನಾಗಿ ಬರುತ್ತೆ ನೋಡಿ ಫ್ರೆಂಡ್ಸ್. ಇಷ್ಟ ಆದರೆ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್.